Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಮೊದಲ ಗುರು ತಾಯಿ ತಂದೆ. ಜೀವ ನೀಡಿ ಲಾಲಿಸಿ ಪಾಲನೆ ಮಾಡಿದರೆ ಜೀವನ್ ಮಾರ್ಗ ತೋರುವವರು ಗುರು. ಹಾಗೆ ಜೀವನ್ ಮಾರ್ಗವನ್ನು ತೋರಿದ ವೇದವ್ಯಾಸರ ಜನ್ಮದಿನವನ್ನು ಇಂದು ಗುರುಪೂರ್ಣಿಮೆ ಎಂದು ಆಚರಿಸಲಾಗುತ್ತದೆ ಎಂದು ರಾಯಚೂರು ಸಾವಿರ ದೇವರ ಸಂಸ್ಥಾನ ಕಿಲ್ಲೆ ಬೃಹನ್ಮಠದ ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ತೆಲಂಗಾಣದ ನಾರಾಯಣಪೇಟೆ ಜಿಲ್ಲೆಯ ಮಕ್ತಲ್ ತಾಲೂಕಿನಲ್ಲಿ ಬರುವ ಸುಕ್ಷೇತ್ರ ಚೇಗುಂಟದ ಪಾರ್ವತಿ ಪರಮೇಶ್ವರ ದೇವಸ್ಥಾನದಲ್ಲಿ ಗುರುಪೂರ್ಣಿಮೆ ನಿಮಿತ್ತ ಹಮ್ಮಿಕೊಂಡಿದ್ದ ಗುರುವಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಶಿವ ಪಾರ್ವತಿಯರ ದರ್ಶನದೊಂದಿಗೆ ನಿಮಗೆ ನಿರಂತರವಾಗಿ ಮಾರ್ಗದರ್ಶನ ನೀಡುತ್ತಿರುವ ಡಾಕ್ಟರ್ ಕ್ಷೀರಲಿಂಗ ಮಹಾಸ್ವಾಮಿಗಳ ಆಶೀರ್ವಾದ ಈ ದಿನ ದೊರೆಯುತ್ತಿರುವುದು ನಿಮ್ಮ ಸೌಭಾಗ್ಯ ಎಂದರು.
ಪೂಜ್ಯರು. ಇಂಥ ಪೂಜ್ಯರು ಇವತ್ತು ಪ್ರತಿ ವರ್ಷವೂ ಕೂಡ ತಪ್ಪಲಾರ್ದಂಗೆ ನಿಮ್ಮೆಲ್ಲರ ಕಲ್ಯಾಣಕ್ಕಾಗಿ ಮಹಾರಾಷ್ಟ್ರದಲ್ಲಿ ನಮ್ಮ ಪೂಜ್ಯರು ಹೇಳಿದ ಹಾಗೆ ವ್ಯಾಸ ಪೌರ್ಣಮಿ ಅಂತ ತಿಳ್ಕೊಂಡು ಕರೆದುಕೊಂಡು ಬರ್ತಾರೆ ಮಹಾರಾಷ್ಟ್ರದಲ್ಲಿ. ಇಲ್ಲಿ ನಮ್ಮ ಭಾಗದಲ್ಲಿ ಗುರು ಪೌರ್ಣಿಮಾ ಅಂತ ಕರೀತಾರೆ. ಏನ್ ವಿಶೇಷ ಐತೆ ಅಂತ ಕೇಳಿದ್ರೆ, ಇವತ್ತಿನ ದಿವಸ ರಾತ್ರಿ ನೀವು ನೋಡ್ರಿ, ಒಂದು ಹತ್ತು ನಿಮಿಷ ಚಂದ್ರ ಜಾಸ್ತಿ ಪ್ರಕಾಶಮಾನವಾಗಿರ್ತಾನೆ. ದಿವಸ ಹನ್ನೆರಡು ತಾಸು ಇರ್ತಾನೆ. ಈ ಹುಣ್ಣಿಮೆ ದಿವಸ ಗುರುವಿಗಾಗಿ ತನ್ನ ಬೆಳದಿಂಗಳ ಬೆಳಕನ್ನ ಪ್ರಖರತೆಯಿಂದ ಹನ್ನೆರಡು ತಾಸು ಹತ್ತು ನಿಮಿಷಗಳ ಪರ್ಯಂತರವಾಗಿ ಜಾಸ್ತಿ ಪ್ರಕಾಶಮಾನವಾಗಿ ಬೆಳಗುವುದರಿಂದ ಆ ಗುರುವಿನ ಇತಿಹಾಸದ ಗತಿಯನ್ನ ತೋರಿಸುವುದಕ್ಕಾಗಿ ವ್ಯಾಸ ನೋಡಿಕೊಂಡು ಕುತ್ಕೊಂಡು ಇಂಥ ಗುರುವನ್ನ ಗುರು ಪೌರ್ಣಿಮೆಯಾಗಿ ನಾವು ಆಚರಣೆ ಮಾಡಬೇಕು, ಗುರುವಿನ ಸತ್ಕಾರವನ್ನ ಮಾಡಬೇಕು, ಗುರುವನ್ನ ಆರಾಧಿಸಬೇಕನ್ನುವಂತ ಪರಿಕಲ್ಪನೆಯನ್ನ ಈ ಜಗತ್ತಿಗೆ ಕೊಟ್ಟಿರ್ತಕ್ಕಂಥವರು ವ್ಯಾಸ ಮಹರ್ಷಿಗಳು. ಅಂಥ ವ್ಯಾಸ ಮಹರ್ಷಿಗಳ ಈ ಗುರು ಪೌರ್ಣಿಮೆಯ ಸಾಕಾರ ಸದುಪಯೋಗ ನಮ್ಮ ಜನರ ಕಲ್ಯಾಣಕ್ಕೆ ದೊರಕಲಿ ಅಂತ ತಿಳ್ಕೊಂಡು ಪ್ರತಿ ವರ್ಷವೂ ಕೂಡ ತಪ್ಪಲಾರದಂತೆ ಈ ಗುರು ಪೌರ್ಣಿಮೆಯ.
ಆಚರಣೆ ಮಾಡಿಕೊಂಡು ಬಂದು ನಿಮ್ಮೆಲ್ಲರ ಕಲ್ಯಾಣವನ್ನು ಬಯಸುವಂತಹ ಕ್ಷೀರಲಿಂಗೇಶ್ವರ ಸ್ವಾಮಿಗಳಿಗೆ ನಿಜವಾಗಿ ಕೂಡ ಧನ್ಯತೆಗಳನ್ನ ಹೇಳಬೇಕಾಗ್ತಾ ಇದೆ. ಅಂತ ಪೂಜ್ಯರಿಗೂ ಕೂಡ ಶುಭವನ್ನು ಹಾರೈಸಿ ನಮ್ಮ ತಿಮ್ಮಪ್ಪ ನೆಟೇಕರ್ ಸ್ವಲ್ಪ.
ಕಡೆಚೂರಿನ ಶ್ರೀ ಶಟಸ್ಥಲ ಬ್ರಹ್ಮ ಶ್ರೀ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಚೇಗುಂಟದ ಶ್ರೀ ವೇದಮೂರ್ತಿ ಪರಮಪೂಜ್ಯ ಡಾಕ್ಟರ್ ಕ್ಷೀರಲಿಂಗ ಮಹಾಸ್ವಾಮಿಗಳು ವೇದಿಕೆ ಮೇಲಿದ್ದರು. ಬೇರೆ ಬೇರೆ ರಾಜ್ಯ, ಜಿಲ್ಲೆ, ತಾಲೂಕುಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರಿದಂತೆ ಸ್ಥಳೀಯ ಯುವಕರು, ಮಕ್ಕಳು, ಮಹಿಳೆಯರು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮಹಾಪ್ರಸಾದ ಸ್ವೀಕರಿಸಿ ಪುನೀತರಾಗಿ ಪಾರ್ವತಿ ಪರಮೇಶ್ವರರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಕೆಪಿಸಿಸಿ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಶಶಿಕಲಾ ಭೀಮರಾಯ್ ಅವರು ಚೇಗುಂಟದ ಶ್ರೀ ವೇದಮೂರ್ತಿ ಪರಮಪೂಜ್ಯ ಡಾಕ್ಟರ್ ಕ್ಷೀರಲಿಂಗ ಮಹಾಸ್ವಾಮಿಗಳಿಗೆ ಸನ್ಮಾನ ಮಾಡಿ ಗೌರವ ಸಮರ್ಪಿಸಿ ಗುರುವಿನ ಆಶೀರ್ವಾದ ಪಡೆದರು. ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಇಲ್ಲಿನ ಸುಕ್ಷೇತ್ರ ಪವಾಡದಿಂದ ಕೂಡಿದೆ. ಗುರುಗಳ ಅನುಗ್ರಹದಿಂದ ಮಾಡಿಕೊಂಡ ಸಂಕಲ್ಪಗಳು, ಬೇಡಿಕೊಂಡ ವರಗಳು ಕಾರ್ಯರೂಪಕ್ಕೆ ಬರುತ್ತವೆ. ಹಲವಾರು ವರ್ಷಗಳಿಂದ ಈ ಮಂದಿರದ ಭಕ್ತೆ ನಾನು ಎಂದು ತಿಳಿಸಿದರು.